ಲವ್ ಅಲ್ಲಿ ಯಾರು ಬೆಸ್ಟ್? ಹುಡುಗರ್ ಲವ್ ಬೆಸ್ಟಾ, ಹುಡುಗಿರ್ ಲವ್ ಬೆಸ್ಟಾ?
ನಮ್ದು ಊಟ ಚೇಂಜ್ ಮಾಡೋ ಥರ ಹುಡುಗರ್ನ ಚೇಂಜ್ ಮಾಡ್ತೀರಾ ಇವಾಗ. ನಾವು ಒಂದ್ಸಲ ಪ್ರೀತಿಸಿದ್ರೆ ಸಾಯೋವರೆಗೂ ಇಲ್ಲೇ ಇಟ್ಕೊಂಡಿರ್ತೀವಿ.
ಏನ್ ಇನ್ಫ್ಯಾಕ್ಟ್ ಇನ್ಫ್ಯಾಕ್ಟ್ ಇಲ್ಲ, ಈ ಪ್ರಪಂಚದಲ್ಲಿ ಫಸ್ಟ್ ಲವ್ ಮಾಡಿ ಆಮೇಲೆ ಲವ್ ಮಾಡಿರೋ ಹುಡುಗಿ ಸಿಕ್ಕಿಲ್ಲ ಅಂತ ಮದುವೆ ಆಗದೆ ಇರೋ ಯಾವ ಹುಡುಗನೂ ಇಲ್ಲಿ ಇಲ್ಲ, ಆಯ್ತಾ?
ಅಂತ ಬಾಳಗ್ ಏನಕ್ಕೆ ಲವ್ ಮಾಡ್ಬೇಕು? ಅದು ನಮ್ದು ಹುಡುಗರ್ದು.
ಇದ್ಲು ಕೃಷ್ಣನಿಗೋಸ್ಕರ ಮೀರಾಬಾಯಿ ಮದ್ವೆನೇ ಆಗದೆ ಅವನಿಗೋಸ್ಕರನೇ ಕಾಯ್ಕೊಂಡಿದ್ಲು.
ಹುಡುಗರ್ನ ಒಳ್ಳೆ ಬಟ್ಟೆ ಚೇಂಜ್ ಮಾಡ್ದಂಗೆ ಚೇಂಜ್ ಮಾಡ್ತೀರಾ ಮಾತ್ರ ಚೆನ್ನಾಗಿ ಅಲ್ಲಿ ಇಲ್ಲಿ ಓಡಾಡೋ ಹುಡ್ಕಬೇಕು.
ನೋ ವೇ, ನೋ ವೇ. ಹುಡುಗಿ
ಆಮೇಲೆ ಮದ್ವೆ ಆಗಕ್ಕೆ ಪಕ್ಕ ಸೆಟ್ಲ್ ಆಗಿರೋ ಒಬ್ಬ ಅಂಕಲ್ ತರನ ಹುಡ್ಕೊಂಡ್ಬಿಟ್ಟು ಮದ್ವೆ ಆಗೋರು ನೀವು.
ಸುಮ್ಮನೆ ಕುತ್ಕೊ.
ಹ್ಮ್
बड़ा हरामी हो बेटा।
ನಮಸ್ಕಾರ ಕನ್ನಡಿಗರೇ,
ಮತ್ತು ಕನ್ನಡದ ಪ್ರೇಮಿಗಳೇ,
ಇವತ್ತಿನ ವಿಡಿಯೋ ಅಲ್ಲಿ ನಾವು ಒಂದು Debate ಕ್ವೆಶನ್ ಅಂಡ್ ಆನ್ಸರ್ ತರ ಮಾಡ್ತಾ ಇದ್ದೀವಿ. ಆಚೆ ಹೋಗಿ ವ್ಲಾಗ್ ಮಾಡೋದಕ್ಕಾಗಲ್ಲ, ಇವನು ಹೆಲ್ತ್ ಇಶ್ಯೂ ಇರೋದ್ರಿಂದ. ಸೊ ಹಾಗಾಗಿ ನಾವು ಮನೆಯಲ್ಲೇ ಕುತ್ಕೊಂಡು ಏನಾದರೂ ಮಾಡೋಣ ಅಂತ ಈ ಪ್ಲಾನ್ ಮಾಡಿ.
ಒಂದು Debate ಐಡಿಯಾ ಮಾಡಿಬಿಟ್ಟು ಇವಾಗ ಅದು ವೀಕ್ಲಿ ಒನ್ಸು ವಿಡಿಯೋ ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
कितने तेजस्वी लोग हैं हमारे पास,
ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಬೇಕು.
ಸೊ ಬನ್ನಿ ಇವತ್ತಿನ ಕ್ವೆಶನ್ ಆನ್ಸರ್ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಕ್ವೆಶನ್ ನಾನೇ ಕೇಳೋದು, ಲವ್ ಅಲ್ಲಿ ಯಾರು ಬೆಸ್ಟ್?
ಫಸ್ಟ್ ಕ್ವಶನ್ ಕೇಳು.
ಹುಡುಗರ್ ಲವ್ ಬೆಸ್ಟಾ, ಹುಡುಗಿರ್ ಲವ್ ಬೆಸ್ಟಾ?
ನಮ್ಮದು ಹುಡುಗರ್ದೇ ಬೆಸ್ಟ್, ಹುಡುಗರ್ದು ಬೆಸ್ಟ್.
ಅಫ್ಕೋರ್ಸ್ ಹುಡುಗಿರ್ದೇ ಬೆಸ್ಟು, ಹುಡುಗಿರ್ದೇ ಬೆಸ್ಟು. ಹೇಗೆ ಹೇಳ್ತೀಯಾ?
ಏನಕ್ಕೆ ಏನು ಕೇಳು, ನೀನು ಹೇಳು.
ಏನು ನಾನು ಫಸ್ಟ್ ಕೇಳಿದ್, ನೀನು ಹೇಳು, ಒಂದು ರೀಸನ್ ಹೇಳು.
ನಾವು ಹುಡುಗರು ನಿಜವಾಗ್ಲೂ ಪ್ರೀತಿ ಮಾಡೋ ಅಷ್ಟು ನೀವು ಯಾರು ಮಾಡಲ್ಲ. ಹುಡುಗಿರು ಬಟ್ಟೆ ಚೇಂಜ್ ಮಾಡೋ ಥರ ಹುಡುಗರ್ನ ಚೇಂಜ್ ಮಾಡ್ತೀರಾ ಇವಾಗ. ನಾವು ಒಂದ್ಸಲ ಪ್ರೀತಿಸಿದ್ರೆ ಸಾಯೋವರೆಗೂ ಇಲ್ಲೇ ಇಟ್ಕೊಂಡಿರ್ತೀವಿ.
ಎಂಥದ್ದು ಇಲ್ಲ, ನಾವು ಹುಡುಗಿರು ಲೇಟಾಗಿ ಮಾಡಿದ್ರು ಸ್ಟ್ರಾಂಗ್ ಆಗಿ ಮಾಡ್ತೀವಿ.
ಇಲ್ಲಿ ಲೇಟಾಗಿ ಮಾಡಿದ್ರೆ ಅಂತ ನಾನು ಕೇಳ್ತಾ ಇಲ್ಲ, ನಾವು ಕೊನೆವರೆಗೂ ನಿಮ್ಮನ್ನೇ ಪ್ರೀತಿಸ್ತೀವಿ.
ಹೌದು, ನಾವು ಅಷ್ಟೇ ನಿಮ್ಮನ್ನೇ ಪ್ರೀತಿಸ್ತೀವಿ.
ನೀವು
ಹೇಗೆ ಗೊತ್ತಾ, ಇನ್ ಕೇಸ್ ನಾವು ಫ್ಯಾಮಿಲಿಗೋಸ್ಕರ ನಿಮ್ಮ ನಿಮ್ಮನ್ನ ಯಾವುದೋ ಒಂದು ರೀಸನ್ ಅಲ್ಲಿ ಬಿಟ್ಟರು ಕೂಡ ನಾವು ಮದ್ವೆ ಆದ್ಮೇಲೂ ನಿಮ್ಮನ್ನೇ ನೆನೆಸ್ಕೊಂಡಿರ್ತೀವಿ. In fact in fact in in fact
ಅಂತ ಬಾಳಗ್ ಏನಕ್ಕೆ ಲವ್ ಮಾಡಬೇಕು? ಅಂತ ಬಾಳಗ್ ಏನಕ್ಕೆ ಲವ್ ಮಾಡಬೇಕು? ನಾವು ಮದ್ವೆ ಆದ್ರೆ ನಿಮ್ಮನ್ನೇ ಅಂತ ಲವ್ ಮಾಡ್ತೀವಿ ನಾವು.
ಏನು ಇಲ್ಲ, ಈ ಪ್ರಪಂಚದಲ್ಲಿ ಫಸ್ಟ್ ಲವ್ ಮಾಡಿ ಆಮೇಲೆ ಲವ್ ಮಾಡಿರೋ ಹುಡುಗಿ ಸಿಕ್ಕಿಲ್ಲ ಅಂತ ಮದುವೆ ಆಗದೆ ಇರೋ ಯಾವ ಹುಡುಗನೂ ಇಲ್ಲಿ ಇಲ್ಲ, ಆಯ್ತಾ?
ಅದು ನಮ್ದು ಹುಡುಗರ್ದು.
ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿನೇ ಮಾತಾಡ್ಬೇಕು.
ಇದಾರೆ, ಎಷ್ಟೊಂದ್ ಜನ ಇದ್ದಾರೆ, ಪ್ರಾಕ್ಟಿಕಲ್ ಆಗೇ ಇದ್ದಾರೆ. ಅಷ್ಟಿಲ್ದೇನೆ ದೇವದಾಸ್ ಅಂತ ಎಲ್ಲ ಹಳೆ ಹಿಸ್ಟ್ರಿ ಇಲ್ಲ ಹುಡುಗರ್ದು.
ಆ ಹಿಸ್ಟ್ರಿ ಎಲ್ಲ ತೆಗಿಬೇಡ.
ಹಿಸ್ಟ್ರಿಯಲ್ಲಿ ಹುಡುಗರ್ದಿದೆ, ಹುಡುಗಿರ್ದಿದ್ಯಾ ಒಂದ್ ಹೇಳು.
ಹಿಸ್ಟ್ರಿಯಲ್ಲಿ ಏನು ಏನು ಹ್ಮ್ ನಾನು ಹೇಳ್ತೀನಿ, ಮೀರಾಬಾಯಿ ಇದ್ಲು. ಕೃಷ್ಣನಿಗೋಸ್ಕರ ಮೀರಾಬಾಯಿ ಮದ್ವೆನೇ ಆಗದೆ ಅವನಿಗೋಸ್ಕರನೇ ಕಾಯ್ಕೊಂಡಿದ್ಲು.
कितने तेजस्वी लोग हैं हमारे पास, कितने शानदार विचार रखते हैं जी।
ಯಾಕೆ ಅವೆಲ್ಲ ಹಿಸ್ಟ್ರಿ ಇಲ್ವಾ?
ನಾನು ಕಲಿಯುಗದ ಬಗ್ಗೆ ಮಾತಾಡ್ತಾ ಇರೋದು.
ನೀನು ದೇವದಾಸ್ ಕಲಿಯುಗದಲ್ಲಿಲ್ಲ ಆಯ್ತಾ, ಅವನು ಹಿಸ್ಟ್ರಿಯಲ್ಲಿ ಇದ್ದಿದ್ದು.
ನೀನು ಹ್ಮ್
ಹ್ಮ್
ನನಗಂತೂ
ಹುಡುಗರ್ನ ಒಳ್ಳೆ ಬಟ್ಟೆ ಚೇಂಜ್ ಮಾಡ್ದಂಗೆ ಚೇಂಜ್ ಮಾಡ್ತೀರಾ, ಅದು ಕೇಳು.
ನೋ ವೇ, ನೋ ವೇ, ಹುಡುಗಿರ್ದೇ ಬೆಸ್ಟ್, ಹುಡುಗಿರ್ದೇ ಬೆಸ್ಟ್.
ಏನಕ್ಕೆ ಬೆಸ್ಟ್? ನಾನು ಒಪ್ಕೊಳ್ಳಲ್ಲ ಇದು.
ನೀನು ಒಪ್ಕೋಬೇಡ, ಯಾಕಂದ್ರೆ ನೀನು ಹುಡುಗ. ನಾವು ಹುಡುಗಿರೇ ಬೆಸ್ಟ್. ನಾನು ಹೇಳ್ದಂಗೆ ನಮ್ ಲವ್ ಸ್ಟ್ರಾಂಗ್ ಆಗಿರುತ್ತೆ ಗೊತ್ತಾ?
ಮದುವೆ ಆಗ ಮದುವೆ ಫಸ್ಟ್ ಸ್ಟಾರ್ಟ್ ಮಾಡೋದು, ಲವ್ ಮಾಡೋದು, ನಾವೆಲ್ಲ ಪ್ರಪೋಸ್ ಮಾಡಿಬಿಟ್ರೆ ಹ್ಞೂ ಅಂತ ಒಪ್ಕೊಂಬಿಡೋದು. ಸುತ್ತಾಡಕ್ಕೆ ಮಾತ್ರ ಚೆನ್ನಾಗಿ ಅಲ್ಲಿ ಇಲ್ಲಿ ಓಡಾಡೋ ಹುಡ್ಗ ಬೇಕು. ಆಮೇಲೆ ಮದುವೆ ಆಗೋಕ್ಕೆ ಪಕ್ಕ ಸೆಟ್ಲ್ ಆಗಿರೋ ಒಬ್ಬ ಅಂಕಲ್ ಥರನ ಹುಡ್ಕೊಂಬಿಟ್ಟು ಮದುವೆ ಆಗೋರು ನೀವು.
ಮೀಟರ್ ಬೇಕು, ಮೀಟರ್ ಮೀಟರ್.
ನಾವು ಹುಡುಗರು ನಿಮ್ಮ ಬ್ಯಾಕ್ಗ್ರೌಂಡ್ ನೋಡಲ್ಲ, ಏನು ನೋಡಲ್ಲ.
ಹ್ಮ್ ಹ್ಮ್
ಒಂದೇ ಸಲ ನಿಮ್ಮನ್ನ ನೋಡಿದ್ರೆ ಒಪ್ಕೊಂತೀವಿ, ಲವ್ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್ ಸರಿ ಆಯ್ತು.
ನೀವು ಇವನು ಏನು ಕೆಲಸ ಮಾಡ್ತಾನೆ, ಇವನು ಎಷ್ಟು ದುಡ್ಡು, ಇರು ನಾನು ಮಾತಾಡ್ತಾ ಇದ್ದೀನಿ, ಇವನೇನು ಕೆಲಸ ಮಾಡ್ತಾನೆ, ಎಷ್ಟು ದುಡ್ಡು ಬರುತ್ತೆ, ಇವ್ನು ಒಳ್ಳೆಯವನ, ಇವನ್ ಕೆಲ್ಸ ಚಟ ಇದೆಯಾ, ಅದಿದೆಯಾ, ಇದಿದೆಯಾ ಅಂತ ಲೆಕ್ಕ ಹಾಕಿ ಪ್ರೀತಿ ಮಾಡೋರು ನಾವು.
ನಿಮಗೆ ಹುಡುಗಿರು ಹುಡುಗಿಗೆ
ನೀನು ಈ ಪಾಸ್ಟು ಫ್ಯೂಚರು ಏನು ಯೋಚನೆ ಮಾಡಲ್ಲ, ಆ ಕ್ಷಣದಲ್ಲಿ ಲವ್ ಮಾಡಿ ಇಲ್ಲಿ ಇಟ್ಕೊಂಡು ಪೂಜೆ
ಆ ಕ್ಷಣದಲ್ಲೇ ಬಿಟ್ಬಿಡ್ತೀರಾ?
अबे साले तभी।
ಅದೇ ನಿಮ್ ಪ್ರೀತಿ, ಅದೇ ನಿಮ್ ಪ್ರೀತಿ.
ಬಿಡಲ್ಲ, ಇಲ್ಲೇ ಪೂಜೆ ಮಾಡ್ತೀವಿ ನಾವು. ಅದು ಕ್ರಶ್, ನಾನು ಲವ್ ಹೇಳ್ತಾ ಇರೋದು.
ಸರಿ ಆಯ್ತು. ಹುಡುಗರಿಗೇನು ಹಾಗಾದ್ರೆ? ಹುಡುಗರಿಗೇನು ಕಂಡೀಷನ್ಸೇ ಇಲ್ಲ ಅಂತೀಯಾ? ಹುಡುಗರಿಗೆ ಲಾಂಗ್ ಹೇರ್ ಇರೋ ಹುಡುಗಿನೇ ಬೇಕು, ಹೋಮ್ಲಿ ಹುಡುಗಿನೇ ಬೇಕು, ಅದ್ರಲ್ಲಿ ಕೆಲವೊಬ್ರಿಗೆ ಮಾಡರ್ನ್ ಹುಡುಗಿನೇ ಇರಬೇಕು. ಅದು ಹುಡುಗಿ ನೋಡಿದ್ರೆ ಒಂದ್ ನಾಲ್ಕು ಜನ ಪಾ ಏನ್ ಹುಡುಗಿ ಅಂತ ಹೇಳ್ಕೊಳ್ಳೋ ತರ ಇರ್ಬೇಕು ಅನ್ನೋರೆಲ್ಲಾನು ಇದ್ದಾರೆ, ಆಯ್ತಾ?
ಹ್ಞೂ, ಅದು ಆಸೆ, ಅದು ಅದು ಆಸೆ. ನಾನು ಪ್ರೀತಿ ಬೆಸ್ಟ್ ಅಂತ ಹೇಳ್ತಾ ಇರೋದು.
ಅದೇನೆ ಹುಡುಗಿರ್ಗೂ ಹಂಗೇನೆ ಆಸೆ ಇರುತ್ತೆ. ಒಬ್ಬ ಒಳ್ಳೆ ಕೆಲ್ಸದಲ್ಲಿರೋನು, ನಾವು ಸ್ವಲ್ಪ ಚೆನ್ನಾಗಿ ಸೆಟಲ್ ಆಗಿರೋನು, ಆ ತರ ಮದ್ವೆ ಆಗ್ಬೇಕು ಅಂತ ಹುಡುಗಿರ್ಗೂ ಇರುತ್ತೆ.
ಹ್ಞೂ, ಏನು ಆಸೆ? ಹಂಗಿರೋರು ಲವ್ ಏನಕ್ಕೆ ಮಾಡಬೇಕು?
ಹಾಗಾದ್ರೆ ಸರಿ ಆಯ್ತು.
ಡೈರೆಕ್ಟ್ ಮನೇಲಿ ಅರೇಂಜ್ ಮ್ಯಾರೇಜ್ ಆಗಬೇಕು.
ಹಾಗಾದ್ರೆ ಎಷ್ಟು ಹುಡುಗರು ಎಷ್ಟು ಹುಡುಗರು ಅವ್ರವ್ರ ತಂಗಿಗೆ ನೋಡಿದ ಹುಡುಗನನ್ನೇ ಕಣ್ ಮುಚ್ಕೊಂಡು ಮದ್ವೆ ಮಾಡಿಸ್ಬಿಟ್ಟಿದ್ದೀರಾ? ಒಬ್ರನ್ನ ಹೇಳಿ, ಒಬ್ರು ಒಬ್ರನ್ನ ಹೇಳಿ. ಹಾ ಹೇಳಿ.
ಹುಡುಗರು ತಂಗಿ ಅಂತ ಬಂದ್ರೆ ಸ್ವಾರ್ಥಿಗಳಾಗ್ತಾರೆ.
ಆ ಹಾ ಆ ಆ ಹಾ ಹಾ ಆ ನಿನಗೆ ನಿಮಗೆ ತಂಗಿ ಆಗಿರೋ ಒಂದು ಹುಡುಗಿ ಇನ್ನೊಬ್ಬನಿಗೆ ಲವ್ವರ್ ಆಗಿರ್ತಾಳೆ.
ಏನಕ್ಕೆ ಏನು ಇವ್ರಿಗೆ
ಸೊ ಅವನ್ ಪಾಯಿಂಟ್ ಆಫ್ ವ್ಯೂ ಇಂದ ಅವಳು ತಪ್ಪು, ನಿಮ್ ಪಾಯಿಂಟ್ ಆಫ್ ವ್ಯೂ ಇಂದ ಅವಳು ಕರೆಕ್ಟು. ಹೇಗೆ? ಒಂದ್ ಹುಡುಗಿ ಎಲ್ಲಾನು ನೋಡ್ಬೇಕು, ಮನೇನೂ ನೋಡ್ಬೇಕು, ಲವ್ವರ್ನು ನೋಡ್ಬೇಕು. ಸೊ ನಮ್ ಲವ್ವೇ ಬೆಸ್ಟ್ ಬೆಸ್ಟ್ ಬೆಸ್ಟ್.
ಹಂಗ ಬೆಸ್ಟ್ ಇಲ್ಲ, ಬೆಸ್ಟ್ ಇಲ್ಲ.
ನಿನ್ನ ಹತ್ರ ಆನ್ಸರೇ ಇಲ್ಲ, ನಿನ್ನ ಹತ್ರ ಆನ್ಸರೇ ಇಲ್ಲ.
ಫಸ್ಟ್ ನನ್ನ ಫ್ರೆಂಡ್
ಸೊ ಸೊ ಈ ರೌಂಡ್ ಅಲ್ಲಿ ವಿನ್ ಆಗಿದ್ದು ನಾವೇ, ಹುಡುಗಿರೇ ವಿನ್ ಆಗಿದ್ದು.
ನಾನು ಒಪ್ಕೊಳ್ಳಲ್ಲ. ನಾನು ಕೇಳಿರೋ ನಾನು ಕೇಳಿರೋ ಕ್ವಶನ್ಗೆ ಅವಳ ಹತ್ರನೇ ಆನ್ಸರ್ ಇಲ್ಲ.
ಅವನ ಹತ್ರ ಆನ್ಸರೇ ಇಲ್ಲ, ಅವನ ಹತ್ರ ಆನ್ಸರ್ ಇಲ್ಲ.
ಎಷ್ಟು ಸಲ ಹುಡುಗರ್ನ ಚೇಂಜ್ ಮಾಡ್ತೀರಾ ಅಂದರೆ ಅವಳು ಹೇಳೇ ಇಲ್ಲ.
ಸೊ
ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಆ ಹುಡುಗರ್ ಹುಡುಗರೇನು ಚೇಂಜೇ ಮಾಡಿಲ್ಲ.
ನೀವು ಕಮೆಂಟ್ ಮಾಡಿ, ನೀವು ಕಮೆಂಟ್ ಮಾಡಿ. ಇವಾಗ ನೀನು ಇದನ್ನ ಹೇಳ್ಬೇಡ, ನೀನು ಆಲ್ರೆಡಿ ವಿನ್ ಅಂತ ಹೇಳಾದ್ಮೇಲೆ ಇದನ್ನ ನೀವು ಕಮೆಂಟ್ ಮಾಡಿ. ಹುಡುಗರು ಯಾರಾದರೂ ನಾನು ಹೇಳಿರೋದ್ರಲ್ಲಿ ಇವಳಕ್ಕೆ ಆನ್ಸರ್ ಇಲ್ಲ.
ಇಲ್ಲ, ನಾವೇ ವಿನ್. ಸರಿ ಬಿ, ಸಮಾಧಾನ ಮಾಡ್ಕೊ.
ಹಾಂ, ನಾವೇನು ಸೋಲ್ತಿಲ್ಲ, ನೀನು
ಕೆಲವೊಮ್ಮೆ ಸೋತಾಗ ಹಿಂಗೆ ರೊಚ್ಚ ಗೆದ್ದೊಳ್ತಾರೆ ಹುಡುಗರು. ನಾವು
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಹಿಂಗೆ ರೊಚ್ಚ ಗೆದ್ದೊಳ್ತಾರೆ ಹುಡುಗರು.
ನಾವೇನು ಸೋಲ್ತಿಲ್ಲ, ನೀನು ಸುಳ್ಳು ಸುಳ್ಳು ಅಪವಾದ ಇದು.
ನಾವು ಹುಡುಗಿರೇ ಸ್ವಲ್ಪ ಶಾಂತವಾಗಿರ್ಬೇಕು.
ನಾನು ಕೇಳಿರೋ ಕ್ವಶನ್ಗೆ ಆನ್ಸರ್ ಇಲ್ಲ. ನೀವು ಕಮೆಂಟ್ ಮಾಡಿ, ನೀವು ಕಮೆಂಟ್ ಮಾಡಿ.
ಈ ರೌಂಡ್ winners girls girls.
ಈ ರೌಂಡಲ್ಲಿ ನಾನು ಹೇಳಿರೋದಕ್ಕೆ ಆನ್ಸರ್ ಇಲ್ಲ, ಕಮೆಂಟ್ ಮಾಡಿ.
Okay, next question.
ಕೇಳು.
ಹುಡುಗರು ಹೇಗೆ, ಹುಡುಗರು ಅಥವಾ ಹುಡುಗಿರು ಲವ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾರೆ?
ಹೇಳು ನೀನು, ಹೇಳು, ಇದಕ್ಕೆ ಪಾಯಿಂಟ್ ಹೇಳು.
ಏನು, ಆಬ್ವಿಯಸ್ಲಿ ನಾವು ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀವಂದ್ರೆ ಆ, ಕದ್ದು ಮುಚ್ಚಿ ನೋಡ್ತೀವಿ.
ಯೋಚನೆ, ಹಾಂ ಯೋಚನೆ ಯೋಚನೆ ಅದು ಹೇಳು. ಹಾಂ
ಕದ್ದು ಮುಚ್ಚಿ ನೋಡ್ತೀವಿ, ಆ ನಿಮ್ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ, ಅದನ್ನ ನಿಮ್ಗೆ ಹೇಗಾದ್ರೂ ತಿಳಿಸ್ಬೇಕು ಅಂತ ಒಂದ್ ಸ್ವಲ್ಪ ಹಂಗೆ ಆ,
ए रहा नहीं जाता।
ಕಣ್ಣಲ್ಲೇ ಸನ್ನೆ ಮಾಡೋದು ಆ ಥರ ಏನಾದ್ರೂ ಮಾಡ್ತಾ ಇರ್ತೀವಿ.
ಹ್ಞೂ ಏನು ಹೇಳು ಕ್ವಶನ್?
ಕೆಲವೊಮ್ಮೆ ನಾವು ಲವ್ ಲೆಟರ್ಸು ಬರ್ ಬರಿತೀವಿ.
ಇನ್ನೊಂದು ಕ್ವಶನ್ ಏನು ಹೇಳು ಇನ್ನೊಂದು ಸಲ.
ಯಾರು ಯಾವ ತರ ಎಕ್ಸ್ಪ್ರೆಸ್ ಮಾಡ್ಕೋತೀವಿ ಲವ್,
ಈ ವಿಷಯದಲ್ಲಿ ಹುಡುಗರೇ ಮುಂದೆ ಬರೋದು, ಹುಡುಗಿರು ಯಾವುದೇ ಕಾರಣಕ್ಕೂ ಬರಲ್ಲ.
ಏನ್
ಹುಡುಗರು ಒಂದ್ಸಲ ಆ ಹುಡುಗಿನ ನೋಡಿದ್ರೆ ಹುಡ್ಕೊಂಡು ಹೋಗ್ತಾರೆ. ಅವಳ ಮನೆಯಲ್ಲಿ ಎಲ್ಲಿರೋದು, ಅವಳ ಕಾಲೇಜಿಂದ ಹಿಡಿದು ಟ್ಯೂಷನ್ಗೆ ಹೋದರೆ ಟ್ಯೂಷನ್ನು, ಮನೆ ಎಲ್ಲ ಹುಡುಕಿ ಅವಳ ಬಯೋಡಾಟಾಯಿಂದ ಹಿಡಿದು ಅವಳ ಹಿಂದೆ ಬೀಳ್ತಾರೆ.
ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀರಾ ನಿಮ್ಮ ಪ್ರೀತಿನ?
ನೀವು ಮಾಡ್ತೀರಾ? ಅದೇ ನಮ್ದು ಎಕ್ಸ್ಪ್ರೆಸ್ ವೇ ಆಫ್ ಎಕ್ಸ್ಪ್ರೆಸ್ಸೇ ಅದು ನಮ್ಮದು. ನಾವು ನಿಮ್ಮ ಹಿಂದೆ ಬಂದ್ರೇ ನಿಮಗೆ ಗೊತ್ತಾಗುತ್ತೆ ಆಟೋಮೆಟಿಕ್. ಆದರೆ ನೀವು ಹಾಂ
ಆ ಆ ನೀವ್ ಹಿಂದೆ ಬರ್ತೀರಾ ತಾನೆ, ಅವಾಗ ನಾವ್ ಹೆಂಗ್ ಎಕ್ಸ್ಪ್ರೆಸ್ ಮಾಡ್ತೀವಿ? ಹಿಂದೆ ತಿರುಗಿ ನೋಡೋದು. ಸೊ ಅವಾಗ ನಿಮಗೆ, ಹೌದು, ಅವಾಗ ನಿಮಗೆ ಗೊತ್ತಾಗತ್ತೆ, ಓ ನಮಗೂ ಇಂಟ್ರೆಸ್ಟ್ ಇದೆ ಅಂತ ನಿಮಗೂ ಗೊತ್ತ.
ಯಾರು ನೀವಾ? ಯಾರು ನೀವು? ನೀವೆಲ್ಲ ಎಕ್ಸ್ಪ್ರೆಸ್ಸೇ ಮಾಡಲ್ಲ, ನೀವು ನೋಡ್ಬಿಟ್ಟು ಹಂಗೆ ಕೇರ್ ಮಾಡದೆ ಹೊರಟೋಗ್ಬಿಡ್ತೀರ.
ಅದ್- ಅದೇ ಅದೇ ನಾವು
ಆದರೆ ನೀವು ಯಾವ ಥರ ಮಾಡ್ತೀರಾ? ನೀವು ಬರೀ ಅಷ್ಟೇ ಮನೇಲಿ ಕುತ್ಕೊಳೋದಂತೆ, ಹಿಂಗೆ ಕಣ್ಣಲ್ಲಿ ಹಿಂಗೆ ನೋಡ್ಬಿಡೋದಂತೆ, ಇದೆಲ್ಲ ಒಂದು ಎಕ್ಸ್ಪ್ರೆಸ್.
ಹೌದು, ಅದೆಲ್ಲ ಹೌದು, ನಾವು ಹಾಗೇನೆ ಎಕ್ಸ್ಪ್ರೆಸ್ ಮಾಡೋದು.
ನಾವು ಬಂದರೆ ನಾವು ಇಂಥ ಟೈಮು ನೀನು ಕಾಲೇಜಿಂದ ಬಂದ ಕಾಲೇಜ್ ಟೈಮಿಂಗ್ಸ್ ನೋಡ್ಕೊತೀವಿ, ಮನೆ ಹತ್ರ ಬೀಟ್ ಹೊಡಿತೀವಿ, ನಾವು ಮನೆ ಹತ್ರ ಬೀಟ್ ಹೊಡಿತೀವಿ ನಾವು.
ನಾವು ಕೂಡ ನೀವು ಡೈಲಿ ಬರ್ತೀರಾ, ಯಾವತ್ತಾದ್ರೂ ಒಂದಿನ ಬಂದಿಲ್ಲ ಅಂದ್ರೆ ನಾವು ಹುಡುಕ್ತಿವಿ, ನಾವು ಹುಡುಕ್ತಿವಿ ಆ ತರನೇ ನಾವು ಎಕ್ಸ್ಪ್ರೆಸ್ ಮಾಡೋದು. ನಾವು ಓಪನ್ ಆಗಲ್ಲ, ಚಂಗ್ಳು ತರ ಎಲ್ಲ ಮಾಡಕ್ಕಾಗಲ್ಲ, ನಾವ್ ಇದೇ ತರಾನೇ
ಆದರೆ ನಮ್ಮ ಹಾಂ ಅಂದರೆ ಇವಾಗ ನಾವು ಚೆಂಗ್ಳು ಅಂತ ಹೇಳ್ತಾ ಇದೀಯ, ಪ್ರೀತಿ ಹುಡ್ಕೊಂಬಂದಿರೋದು.
ಆ ತರ ಇಲ್ಲ. ಹುಡುಗರ ನೀನ್ ಸುಮ್ನೆ ಹುಡುಗರ್ನೆಲ್ಲ ನನಗೆ ಆಪೋಸಿಟ್ ಮಾಡ್ಬೇಡ, ಆ ತರ ಏನ್ ಮೀನ್ ಮಾಡಿಲ್ಲ.
ಹಾಂ ನೀನು ಅದೇ ತಾನೇ ಹೇಳ್ತಾ ಇರೋದು.
ಹುಡುಗಿ ಅಂದ್ರೆ ಸ್ವಲ್ಪ ಓಪನ್ ಅಪ್ ಆಗಿ ಸ್ಟಾರ್ಟಿಂಗ್ ಅಲ್ಲೇ ಇರಕ್ಕಾಗಲ್ಲ, ಸೊ ಸ್ವಲ್ಪ ನಿಧಾನಕ್ಕೆ ಸ್ಲೋ ಮೂವ್ ಮಾಡ್ತಾರೆ.
ಬಟ್
ಬಟ್ ಎಕ್ಸ್ಪ್ರೆಸ್ ಮಾಡೋದು ಈ ತರ ಈ ತರಾನೇ ಇರುತ್ತೆ.
ಈ ಥರ ಆದರೆ ಇದರಲ್ಲಿ ಹುಡುಗರೇ ಜಾಸ್ತಿ ಮಾಡೋದು, ಒಪ್ಕೊಂಬಿಡು. ಏನಕ್ಕೆ ಸುಮ್ಮನೆ ಇದರಲ್ಲಿ ಸ್ಟಾರ್ಟಿಂಗ್?
ಏನಿಲ್ಲ ಏನಿಲ್ಲ, ನಾವು ಮಾಡ್ತೀವಿ.
ಹೌದು, ನಾನೇ ವಿನ್ನು ಇದರಲ್ಲಿ, ನಾವೇ ಹುಡುಗರೇ ವಿನ್ನು, ನಾವೇ ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋದಾಗ್ಲಿ ತೋರಿಸ್ಕೊಳ್ಳೋದು.
ಏನಿಲ್ಲ, ನಾವು ಮಾಡ್ತೀವಿ.
ಬರ್ತಡೇಗೆಲ್ಲ ಸರ್ಪ್ರೈಸ್ ಅಂತ ಬಂದರೆ ಸರ್ಪ್ರೈಸ್ ಅಂತ ಬಂದರೆ ನಾವೇನೇ ಮಾಡೋದು.
ಹೌದೌದು, ನೀವೇ ತೋರಿಸ್ಕೊತೀರಾ ನಮ್ದು ನಮ್ ಜನ ನಮ್ ಜನ.
ಸರ್ಪ್ರೈಸ್ ಅಂತ ಬಂದರೆ
ಹುಡುಗರಿಗೆ ಎಷ್ಟು ಸರ್ಪ್ರೈಸ್ ಮಾಡಿದ್ದಾರೆ ಗೊತ್ತಾ ಹುಡುಗಿರು.
ಹುಡುಗ
ಇವಾಗೆಲ್ಲ ಹುಡುಗರಿಗೆ ಬೈಕ್ ಕೊಡಿಸ್ತಾರೆ, ಕಾರ್ ಕೊಡಿಸ್ತಾರೆ, ಎಲ್ಲ ಹುಡುಗಿರೇ ಮಾಡ್ತಿರೋದು. ಹುಡುಗರು ಏನ್ ಮಾಡ್ತಾರೆ?
ಅದಿನ್ನು ಇವಾಗ ಇವಾಗ ನಾವು ಹಳೇದ್ರಿಂದ ಅವಾಗಿಂದ ಇರೋದು ನಾವು ಮಾತಾಡ್ತಾ ಇರೋದು.
ಅವಾಗಿಂದ ನಾವು ಇವಾಗ ಪ್ರೆಸೆಂಟ್ ಅಲ್ಲಿ ಇರೋದು. ಸೊ ಪ್ರೆಸೆಂಟ್ ಅಲ್ಲಿ
ಅದು ನೀವು ಸರ್ಪ್ರೈಸ್ ಕೊಡಲ್ಲ, ನಾವು ಈ ಬೈಕ್ ಆಸೆ ಅಂತೀವಿ, ಅದನ್ನ ನೋಡ್ಬಿಡ್ತೀರಾ, ಸರಿ ಕೊಡಿಸ್ತೀನಿ ಅಂತ ಕೊಡಿಸ್ತೀರಾ. ಆದರೆ ನಾವು
ಹೌದು, ಇನ್ನೇನು ಬೈಕ್ ಆಸೆ ಅಂದ್ಮೇಲೆ ಅದು ನೀನು ಆಸೆ ಪಟ್ಟಿದ್ದೆ ಅದಕ್ಕೆ ಅಂತ ಒಂದ್ ಸ್ವಲ್ಪ ಟೈಮ್ ತಗೊಂಡು, ಓ ಇವನಿದು ಆಸೆ ಪಟ್ಟಿದ್ದಾನೆ ಇವತ್ತಿನ ದಿನ ಮಾಡ್ಬೇಕಂತ ಸರ್ಪ್ರೈಸ್ ಆಗಿ ತಗೊಂಡೋಗಿ ಅದನ್ನ ಕೊಡ್ಸಿರೋ ಎಷ್ಟೊಂದು ಹುಡುಗಿ ಹುಡುಗಿರಿದ್ದಾರೆ, ಎಷ್ಟೊಂದು ವಿಡಿಯೋಸ್ ಬಂದು.
ಅದು ಲವ್ ಆದ್ಮೇಲೆ ಲವ್ ಆದ್ಮೇಲೆ ಹೇಳ್ತಾ ಇದ್ದೀಯ, ನಾನು ಎಕ್ಸ್ಪ್ರೆಸ್ ಮಾಡೋ ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದೀನಿ.
ಅದನ್ನು ವೇ ಆಫ್ ಅದನ್ನು ವೇ ಆಫ್ ಎಕ್ಸ್ಪ್ರೆಸ್ಸೇ.
ಹೌದು, ಆದರೆ ಇದರಲ್ಲಿ ಹುಡುಗರೇ ವಿನ್ನು ಅಷ್ಟೇ.
ಏನಿಲ್ಲ ಏನಿಲ್ಲ, I won't agree.
ನೆಕ್ಸ್ಟ್ ಕ್ವಶನ್ ಕೇಳು ನೀನು. ಹುಡುಗಿರು ಯಾವುದು ಒಪ್ಕೊಳ್ಳೋದೇ ಇಲ್ಲ ಅಂಥದ್ರಲ್ಲಿ ನಾನು Debate ಮಾಡ್ತಾ ಇದ್ದೀನಿ, ಏನು ಮಾಡೋಕ್ಕಾಗುತ್ತೆ?
ಸಾಕು, ಸುಮ್ಮನೆ ಕುತ್ಕೋ.
ಹ್ಞೂ
ಲವ್ ಅಟ್ ಫಸ್ಟ್ ಸೈಟ್ ಬರೀ ಹುಡುಗರಿಗೆ ಅಷ್ಟೇನಾ?
ಹುಡ್ಗಿರ್ಗೂ ಆಗುತ್ತೆ, ಹುಡುಗರ್ಗೂ ಆಗುತ್ತೆ.
बड़ा हरामी हो बेटा।
ಆದರೆ ಹುಡುಗರು ಜಾಸ್ತಿ, ಅದೇ ಹೇಳಿದ್ನಲ್ಲ ಆವಾಗಲೇ ಥರ ತೋರಿಸ್ಕೊಳ್ಳೋದು. ಹುಡುಗಿರು ಹಂಗೆ ಹಿಂಗೆ ಮಂಚಕ್ಕೆ ಎಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಅನ್ನಂಗೆ ಹೋಗ್ಬಿಡ್ತೀರ.
ಆ ಸಾಕು ಸುಮ್ಮನೆ ಕುತ್ಕೋ.
ಆದರೆ ಹುಡುಗರು ಹಂಗೆ.
ಲವ್ ಅಟ್ ಫಸ್ಟ್ ಸೈಟ್ ಯಾವಾಗ್ಲೂ ಹುಡುಗರಿಗೆ ತೋರ್ಸೋ ಥರ ಈ ಮೂವೀಸಲ್ಲೂ ಆ ಥರ ಎಲ್ಲ ತೋರಿಸ್ತಾರೆ, ಬಟ್ ಅದೆಲ್ಲ ಸುಳ್ಳು ಸುಳ್ಳು ಸುಳ್ಳು.
ಇದು ಹೆಂಗ್ ಗೊತ್ತಾ, ಹುಡುಗಿರ್ಗೆ
ಹುಡುಗರಿಗೂ ಹುಡುಗಿರಿಗೂ ಆಗಿರುತ್ತೆ, ಹುಡುಗರಿಗಿಂತ ಹುಡುಗಿರಿಗೂ ಆಗಿರುತ್ತೆ. ನಾನು ಹೇಳ್ದಂಗೆ ಅವ್ರು ಓಪನ್ ಅಪ್ ಆಗಿ ತೋರಿಸ್ಕೊಳಲ್ಲ ಸ್ಟಾರ್ಟಿಂಗಲ್ಲೇ, ಬಟ್ ಒಂದ್ಸಲ ಓಪನ್ ಅಪ್ ಆದ್ಮೇಲೆ ಆ ಹುಡುಗಿನ ಬೀಟ್ ಮಾಡೋಷ್ಟು ಲವ್ ಹುಡುಗನ ಕೈಯಲ್ಲಿ ತೋರ್ಸಕ್ಕೆ ಆಗಲ್ಲ.
ಎಲ್ಲ ಹುಡುಗರು ಲವ್ ಅಟ್ ಫಸ್ಟ್ ಸೈಟ್ ಅನ್ನೋ ಥರ ಒಂಥರ ನೋಡ್ತೀವಿ. ಆದರೆ ನೀವು ಹಂಗಲ್ಲ, ಎಲ್ಲೋ ಒಬ್ರನ್ನ ನೋಡೋದು ಜಾಸ್ತಿ ಆಗೋದು ಹುಡುಗರ್ಗೇನೆ.
ಏನಿಲ್ಲ,
Please, no! No!
ಇದಕ್ಕೆ ಆನ್ಸರ್ ಮಾಡು, ಏನಿಲ್ಲ ಅಂದ್ರೆ.
ನೀನು ಒಳ್ಳೆ ತುಂಬಾ ಚೆನ್ನಾಗಾಗುತ್ತೆ, ಒಬ್ರಿಗಾಗುತ್ತೆ ಆ ಥರ ಅಲ್ಲ. ಹುಡುಗಿರಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಆದಾಗ ಕ್ರಶ್ ಲಿಸ್ಟಲ್ಲಿ ಇಟ್ಟಿರ್ತಾರೆ. I mean ಅದು ಓಪನ್ ಆಗಿ
ಅಷ್ಟು ಜನನು ಕ್ರಶ್ ಲಿಸ್ಟಲ್ಲಿ ಇಡೋದು, ಫ್ರೆಂಡು ಅಂತ ಮಾಡ್ಕೊಳೋದು, ಅದ್ರಲ್ಲಿ ಫಿಲ್ಟರ್ ಮಾಡೋದು.
ಸಾಕು ಸುಮ್ಮನೆ ಕೂತು. ಓ ಹುಡುಗರೆಲ್ಲ ತುಂಬಾ ಭಾರಿ ಒಳ್ಳೆಯವ್ರ ಥರ ಮಾತಾಡ್ಬೇಡ.
ಹೌದು, ನಾವು ಒಳ್ಳೆಯವರೇ. ನೀವು ಬರೀ ನಂದು ಫಸ್ಟ್ ಕ್ವಶನ್ಗೆ ಇನ್ನೂ ಆನ್ಸರ್ ಮಾಡಿಲ್ಲ.
ಲವ್ ಅಟ್ ಫಸ್ಟ್ ಸೈಟ್ ಹುಡುಗಿರ್ಗಾಗುತ್ತೆ, ಬಟ್ ನಾವು ಓಪನ್ ಅಪ್ ಆಗಲ್ಲ, ನಾವು ಓಪನ್ ಅಪ್ ಆಗಲ್ಲ, ನೀವು ಓಪನ್ ಅಪ್ ಆಗ್ತೀರಿ ಅಷ್ಟೇ
ನಾವು ಓಪನ್ ಅಪ್ ಆಗ್ತೀವಿ, ಅದಕ್ಕೆ ನಾವೇ ಗೆದ್ವಿ.
ಅಷ್ಟೇ. ಇಲ್ಲ, ಇದು ಈಕ್ವಲ್, ಇದ್ರಲ್ಲಿ ಯಾರು ಗೆದ್ದಿಲ್ಲ. ನೆಕ್ಸ್ಟ್ ಕ್ವೆಶನು, ಯಾರು ಜಾಸ್ತಿ ಆಟ ಆಡಿಸ್ತಾರೆ?
ಆಯ್ತು ಕೇಳು. ಹುಡುಗಿರೆ ಹುಡುಗಿರೇ ಆಟ ಆಡ್ಸೋದು.
ಹೌದು, ನಾವೇ ಆಡಿಸ್ತೀವಿ.
ನಾವೊಂದು ಪ್ರಪೋಸ್ ಮಾಡಬೇಕು ಅಂದರೆ ಅಯ್ಯೋ ಅಯ್ಯೋ, ಒಂದು ಫಸ್ಟು ಫ್ರೆಂಡ್ ಝೋನು, ಆಮೇಲೆ close friend zone, best friend zone, ಆಮೇಲೆ ಲವ್ ಅಂತ ಹೋಗ್ಬೇಕು. ನಮಗೆ ಲವ್ ಹೇಳ್ಕೊಳೋದ ಬಿಡೋದ ಗೊತ್ತಾಗಲ್ಲ, ಕನ್ಫರ್ಮೇಷನ್ ಇಲ್ಲ. ಸುತ್ತಾಡೋದಕ್ಕೂ ಬರ್ತಾರೆ, ಎಲ್ಲದಕ್ಕೂ ಬರ್ತಾರೆ, ಕೇಳಿದ್ರೆ ಫ್ರೆಂಡು ಅಂತಾರೆ. ಅದನ್ನೇ ಆಟ ಆಡ್ಸೋದು.
ಹೌದು, ಇವಾಗ ಒಂದು ಹುಡುಗ ಬಂದು ಹೇಳಿದ ತಕ್ಷಣನೇ ಓ ಹೌದಾ ಸರಿ ಆಯ್ತು ಲವ್ ಮಾಡೋಣ ಅಂತ ಹೇಳಕ್ ಇದೇನ್ ಮೂವಿ ಅಲ್ಲ ಆಯ್ತಾ?
ನೀನು ಒಪ್ಕೋ, ಒಂದೇ ಸಲ ಹೇಳು ಅಂತ ಇಲ್ಲ, ಆಟ ಆಡಿಸ್ತೀರಾ ಅಂತ ಹೇಳ್ತಾ ಇರೋದು.
ಇದು ನಾವು ಆಟ ಆಡ್ಸ ಆಟ ಆಡ್ಸೋದು ಅಂದ್ರೆ
ಒಬ್ಬ ಹುಡ್ಗಂಗೆ ಇಲ್ಲೊಬ್ಬನು ಲವ್ ಮಾಡೋದು, ಆಮೇಲೆ ಇನ್ನೊಬ್ಬಂಗೆ ಲವ್ ಮಾಡೋದು, ಬ್ಯುಸಿ ಬಂದ್ರೆ ನಮ್ಮಪ್ಪ ಮಾತಾಡ್ತಿದ್ರು ಅನ್ನೋದು, ಇದನ್ನೇ ಆಟ ಆಡ್ಸೋದು, ಬರೀ ಆಟ ಆಡ್ಸೋದು ಇದೆ.
ಏ ಅದಲ್ಲ, ಆ ಥರ ಅಲ್ಲ, ಆ ಥರ ಆ ಥರ ಎಲ್ಲ ಮೇ ಬಿ ಕೆಲವೊಬ್ರು ಇರ್ಬೋದು. ಆ ಥರ ಹುಡುಗರಲ್ಲೂ ಇದ್ದಾರೆ ಆಯ್ತಾ.
ಇದಾರೆ ಹುಡುಗರಲ್ಲಿ ಕಮ್ಮಿ, ಜಾಸ್ತಿ ಪರ್ಸೆಂಟೇಜ್ ಹುಡುಗಿರೇ ಇರೋದು.
ಹುಡುಗರೆಲ್ಲ ಏನು ಕಮ್ಮಿನ ಜಾಸ್ತಿನ ಅಂತ ಅಲ್ಲ, ಒಟ್ನಲ್ಲಿ ಹುಡುಗರಲ್ಲೂ ಇದ್ದಾರೆ.
ಹೌದು, ಇಲ್ಲ ಅದೇ ಹುಡುಗರು ಹುಡುಗಿರು ಒಟ್ಟು ಹುಡುಗಿರೇ ಇದರಲ್ಲಿ ಜಾಸ್ತಿ ಆಟ ಆಟ ಆಡಿಸಿ ಆಡಿಸಿ ಕೊನೆಗೂ ಲವ್ ಅಂತ ಜಾಲಕ್ಕೆ ಇಳಿಸ್ಬಿಡ್ತಾರೆ.
ನಾವಿವಾಗ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಆ ಥರ ಮಾತಾಡ್ತಾ ಇಲ್ಲ. ಸೊ ಇವಾಗ ಏನು ಅಂದ್ರೆ ಆಟ ಆಡ್ಸೋದು
ಆಟ ಆಡಿಸ್ಬಿಟ್ಟು ಆಟ ಆಡಿಸ್ಬಿಟ್ಟು.
ಓಕೆ ಓಕೆ, ಹುಡುಗರು ಹುಡುಗಿರು ನಾವು ಸ್ವಲ್ಪ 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 ಆಟ ಆಡಿಸ್ತೀವಿ.
ಆಯ್ತು, ನಾನು ಹೇಳೋದು ಕೇಳ್ತಾ ಇಲ್ವಾ? ಹೇಳೋದು ಕೇಳು. ಒಂದು ಬಾವಿಗೆ ಇಳಿಸ್ಬಿಡ್ತಾರೆ, ನಮ್ದು ಇದು ಲವ್ ಮಾಡೋಣ ಅಂತ.
समझ रहे हो, समझ रहे हो आप?
ಚೆನ್ನಾಗಿ ಸುತ್ತಾಡ್ತಾರೆ, ಎಲ್ಲ ಮಾಡ್ತಾರೆ. ಲಾಸ್ಟಿಗೆ ಮನೇಲಿ ಮದುವೆ ಮ್ಯಾಟ್ರ್ ಬಂದ ತಕ್ಷಣ ನಮ್ಮ ಮನೇಲಿ ಒಪ್ತಾ ಇಲ್ಲ ಹಾಂ ಹಾಂ ಅಂತ ಅನ್ಕೊಂಡ್ಬಿಟ್ಟು ಅಷ್ಟೇ ಕೈ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಅದನ್ನೇ ಹುಡುಗಿರೇ ಜಾಸ್ತಿ ಆಟ ಆಡ್ಸೋದು, ಹುಡುಗರು ಅಷ್ಟೇ.
ಹುಡುಗಿರು ಆಟ ಆಡಿಸ್ತೀವಿ, ಓಕೆ, ಬಟ್ ಮನೆಯಲ್ಲಿ
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ
ಪ್ರೀತಿಯ ಪಾರಿವಾಳ ಪಾರಿವಾಳ ಹಾರಿ ಹೋದ ಗೆಳೆಯ.
ಅಂತ ಸಾಂಗ್ ಹಾಕೊಂಡು ಎಲ್ಲೋ ಕೂತಿರ್ತಾರೆ.
ಮನೇಲಿ ನೋಡ್ತಾರೆ.
ಆಟ ಆಡ್ಸೋದ್ರಲ್ಲಿ ಹುಡುಗಿರೆ
ಅದೆಲ್ಲ ನಾನು ಫಸ್ಟ್ ಕ್ವೆಶನ್ ಹೇಳಿದ್ನಲ್ಲ, ಅವ್ರಿಗೂ ತಂಗಿ ಇದ್ರೆ ತಂಗಿ ಇದ್ರೆ ಅವರು ಅದೇ ಬಯಸೋದು.
ನೆಗೆಟಿವ್ ಅಲ್ಲಿ ಕ್ವಶನ್ ಬಗ್ಗೆ ಮಾತಾಡ್ಬೇಕಷ್ಟೇ, ಅಷ್ಟೇ.
ಅದೇ ಆ ಇಷ್ಟೇ ಹುಡುಗರು ಏನಾದ್ರು ಒಂದು ಹೇಳಿದ್ರೆ ಹಿಂಗೆ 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 ಅಂದ್ಬಿಟ್ಟು ಬಿಟ್ಬಿಡೋದು.
ಕ್ವಶನ್ ಬಗ್ಗೆ ಇಷ್ಟು ಇದು ಅಷ್ಟೇ ಅಷ್ಟೇ. ಈ ನಿನಗೆ ಆನ್ಸರ್ ಇಲ್ಲ ಫಸ್ಟ್ ಆಫ್ ಆಲ್,
ಒಂದು ಕ್ಲಾರಿಟಿನೇ ಇರಲ್ಲ. ಫಸ್ಟ್ ಆಫ್ ಆಲ್ ಹುಡುಗರಿಗೊಂದು ಕ್ಲಾರಿಟಿನೇ ಇರಲ್ಲ.
ನಿನಗೆ ಆನ್ಸರೇ ಇಲ್ಲ first of all. Next question ಕೇಳು.
ನಿನಗೆ ಕ್ಲಾರಿಟಿನೇ ಇಲ್ಲ.
ನನ್ಗಿರೋದಕ್ಕೆ ಮಾತಾಡಿದ್ದು.
ಇಲ್ಲ,
ಕಾಗೆ ಹಾರಿಸ್ಬಿಟ್ಟು ನಮ್ಮ ಹುಡ್ಗನೇ ಪಾಪ ಎಷ್ಟೊಂದ್ಸಲ ರಾತ್ರಿ ಎಲ್ಲ ಮನೆಗೆ ಹೋಗ್ದಂಗೆ ಅಲ್ಲಿ ಇಲ್ಲಿ ಬಿದ್ದವನು. ಬರೀ ಮದ್ವೆ ಅಂತ ಬಂದ ತಕ್ಷಣ ಮುಗೀತು ಕತೆ.
ಅದಕ್ಕೆ ಹೇಳೋದು ಅದಕ್ಕೆ ಹೇಳೋದು ಹುಡುಗರು ಸ್ವಲ್ಪ ನಿಧಾನವಾಗಿ ತಾಳ್ಮೆಯಿಂದ ನೋಡಿ ಪ್ರೀತಿಸ್ಬೇಕು.
ಅದಕ್ಕಾಗಿ
ಎದ್ದಿದ್ದೇ ಒಂದು ಮೂವಿಯಲ್ಲಿ ನೋಡಿ ಇನ್ಸ್ಪೈರ್ ಆಗ್ಬಿಟ್ಟು ಹೋಗಿ ಆ ನಾವೇ ಫಸ್ಟು ನಾವೇ ಫಸ್ಟ್ ನಾವೇ ಲವ್ ಎಟ್ ಫಸ್ಟ್ ಸೈಟ್ ಅಂತ ಬರೋದಲ್ಲ.
ನೋಡಿ, ನಾವು ನೋಡಿನೇ ಪ್ರೀತಿಸ್ತೀವಿ. ಆಯ್ತು, ಇರು ಇರು ಇರು, ನಾವೇ ಫಸ್ಟು. ಆಯ್ತು, ಆ ಕ್ವಶನ್ ಬೇಡ.
ಅದಕ್ಕೆ ಹುಡುಗಿರು ನಿಧಾನಕ್ಕೆ ತಗೊಂಡು ಒಂದು ಒಳ್ಳೆ ಹುಡುಗನ್ನ ಚೂಸ್ ಮಾಡೋದು.
ಆಯ್ತು, ನಿಧಾನಕ್ಕೆ ತಗೊಳ್ಳಿ. ನಾನು ಅದೇ ಹೇಳ್ತಾ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇರೋದು ಮಾತಾಡು. ನೀವೇ ಲವ್ಗೆ ಓಕೆನೂ ಕೊಟ್ಟು ಮಾಡಿರ್ತೀರ, ನೀವೇ ಅಕ್ಸೆಪ್ಟು ಮಾಡಿರ್ತೀರ, ಎಲ್ಲ ಚೆನ್ನಾಗಿ ಸುತ್ತಾಡ್ತೀರ, ಎಲ್ಲ ಎಂಜಾಯ್ ಮಾಡ್ತೀರಾ. ಮನೇಲಿ ಮದುವೆ ಅಂತ ಬಂದ ತಕ್ಷಣ ಹಂಗೆ ಆ ಲವ್ವನ್ನು ಹಾರ್ಟ್ ಹಾರ್ಟಲ್ಲಿರೋ ಬಲೂನ್ಗೆ ಹಂಗೆ ಸೂಜಿ ಚುಚ್ಬಿಟ್ಟು ಹೊಡೆದಾಕ್ಬಿಟ್ಟು ಹೋಗ್ಬಿಡ್ತೀರ.
ಹಾ ಹಾ ಹಾ
मजा आया।
ಇದು ಹುಡುಗಿರು. ಇದರಲ್ಲಿ ಹುಡುಗಿರೇ ತುಂಬ ಆಟ ಆಡ್ಸೋದು.
ಟಾಪಿಕ್ is ಹುಡುಗ ಆಟ ಆಡಿಸ್ತಾನ, ಹುಡುಗಿ ಆಟ ಆಡಿಸ್ತಾಳ.
ಹೌದು, ನೀವೇ ಆಟ ಆಡಿಸೋದು ನಮ್ಮನ್ನೆಲ್ಲ.
ನಾನ್ ಸ್ವಲ್ಪ ಅಂದೆ ಹಾಗಂತ ಹುಡುಗರು ಆಟ ಆಡ್ಸಲ್ಲ ಅಂತಲ್ಲ.
ಚೆನ್ನ ಚೆನ್ನಾಗಿ ಆಟ ಆಡಿಸ್ಬಿಟ್ಟು eighty percent ಹುಡುಗಿರು.
So majority okay, ಮೆಜಾರಿಟಿ ನಾವೇ ಒಪ್ಕೋತೀನಿ.
ಹಾಂ, ಅಷ್ಟೆ.
खत्म।
ನೆಕ್ಸ್ಟ್ ಕ್ವೆಶನ್, ಲವ್ ಅಲ್ಲಿ ಯಾರು ತುಂಬಾ ಪೊಸೆಸಿವ್ ಆಗ್ತಾರೆ, ಹುಡುಗರ ಹುಡುಗಿರ?
ತುಂಬ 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 ಹುಡುಗರು. ಏನು
ನಾವೇ.
ಹೆಂಗೆ
ಏನ್ ಹೆಂಗೆ ನಾವೇ?
ಹೇಳು ನನ್ನ.
ಅದು ಯೂನಿವರ್ಸ್ಗೆ ಗೊತ್ತಿರೋ ವಿಷಯ. ಹುಡುಗಿರಂದ್ಮೇಲೆ ಪೊಸೆಸಿವ್.
ಹ್ಞೂ
ಹಾ, ನಾವೇ ಪ್ರೀತಿಯಲ್ಲಿ, ನಾವು ತುಂಬಾ ಪ್ರೀತಿಯಲ್ಲಿ ಮುಳುಗಿರ್ತೀವಲ್ವಾ, ಅದಕ್ಕೆ ನಮಗೆ ನೀವು ಯಾರ ಜೊತೆ ಆದ್ರೂ ಮಾತಾಡಿದ್ರೆ, ನೀವು ಯಾರನ್ನಾದ್ರೂ ನೋಡಿದ್ರೆ, ನೀವು ಯಾರ ಬಗ್ಗೆ ಆದ್ರೂ ಹೊಗಳಿದ್ರೆ, ನಿಮ್ಮ ಬೈಕಲ್ಲಿ ಬೇರೆ ಯಾರನ್ನಾದ್ರೂ ಕೂರಿಸ್ಕೊಂಡ್ರೆ, ನೀವು ಬೇರೆ ಯಾರಿಗಾದ್ರೂ ತುಂಬ ಟೈಮ್ ಕೊಟ್ಟರೆ, ಆಮೇಲೆ ಬೇರೆ ಯಾರನ್ನ ಯಾರಿಗಾದ್ರೂ ಕಾಂಪ್ಲಿಮೆಂಟ್ ಮಾಡಿದ್ರೆ, ಆಮೇಲೆ ಈವನ್ ಹುಡುಗಿ ಆ್ಯಕ್ಟರ್ ಆದರೂ ಸರಿ, ಆ್ಯಕ್ಟರ್ ಬಗ್ಗೆ ತುಂಬ ನೋಡೋದಾಗಲಿ, ತುಂಬ ಪೋಸ್ಟ್ ಅಪ್ಲೋಡ್ ಮಾಡೋದು, ಆ ಆ್ಯಕ್ಟರ್ ತುಂಬ ಅಡ್ಮೈರ್ ಆಗೋದು, ಈ ಥರ ನೀವು ಮಾಡೋ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಾಸ್ತಿ ಪೊಸೆಸಿವ್ ಆಗೋದು ನಾವೇ. ಯಾಕಂದರೆ ತುಂಬ ಪ್ರೀತಿ ಇರುತ್ತೆ, ಅದಕ್ಕೆ ನಾವು ಪೊಸೆಸಿವ್ ಆಗ್ತೀವಿ.
ಆದರೆ ಹುಡುಗರು ನೀವು ಆಚೆ ಹೋದರೆ ಎಷ್ಟು ಗಂಟೆಗೆ ಹೋಗ್ತೀರಾ, ಎಷ್ಟು ಗಂಟೆಗೆ ಬರ್ತೀರಾ, ಬಟ್ಟೆ ಈ ಥರ ಹಾಕಬೇಕು ನೀವು.
ಹ್ಞೂ, ಮಿನಿ ವಾಚ್ಮ್ಯಾನ್ ಆಗ್ಬಿಟ್ಟಿರ್ತೀರ ಅವಾಗ, ನಮ್ಮ ಫ್ರೀಡಮ್ ಎಲ್ಲ ಕಿತ್ಕೊಂಡ್ಬಿಟ್ಟಿರ್ತೀರ.
ಹ್ಞೂ ಹೌದು, ಅದನ್ನು ನೋಡು. ನೀವು ಕಿತ್ಕೊಳೋದು ಫ್ರೀಡಮ್ ಇಷ್ಟೊತ್ತು ಹೇಳಿದ್ದು ನೀನೆಲ್ಲ ಕಿತ್ಕೊಳ್ಳೋದೇ ಫ್ರೀಡಮ್. ಆದರೆ ನನಗೆ ಹೇಳ್ತಾ ಇದೀಯ, ಇದು ಯೂನಿವರ್ಸಲಲ್ಲೇ ಇರೋದು.
ಏನಿಲ್ಲ. ಆ ಆಚೆ ಹೋದಾಗ ಎಷ್ಟು ಗಂಟೆಗೆ ಹೋಗ್ತೀವಿ, ಎಷ್ಟು ಗಂಟೆಗೆ ಬರ್ತೀವಿ.
ಅದೆಲ್ಲ ಕೇರಿಂಗು, ಯಾವ ಬಟ್ಟೆ ಹಾಕಬೇಕು ಅದು ಪೊಸೆಸಿವ್ನೆಸ್ಸು. ಆಮೇಲೆ ಒಬ್ಬ ಹುಡುಗನ, ನೀವು ಹುಡುಗಿರೋ ಬಾಯ್ ಫ್ರೆಂಡ್ ಅಂತ ಒಬ್ಬ ಇದ್ರೆ ಬಾಯ್ ಬೆಸ್ಟಿ ಅಂತ ಒಬ್ಬನ ಹುಡ್ಕೊಂಡ್ಬಿಡ್ತೀರ.
ನಾವು ಅದು ಹೇಳೋಕ್ಕೆ ಒಂಥರ ಅದು ಆ ಥರ ಹುಡುಕ. ಅದಕ್ಕೆ ಹುಡುಗರಿಗೆ ಪೊಸೆಸಿವ್ ಜಾಸ್ತಿ. ನೀವು ಏನು ಹೇಳ್ತೀರಾ, ಲವ್ ಮಾಡೋದು ನಿನ್ನ ಜೊತೆ, ನಾನು ಬರೀ ಫ್ರೆಂಡ್ ಜೊತೆ ಅಂತ ಸುತ್ತಾಡ್ತೀನಿ ಅಂತೀರ, ಅದು ಪೊಸೆಸಿವ್ ಹುಡುಗರಿಗೆ. ಅದಕ್ಕೆ ಅವನ್ನ ಇದು ಮಾಡಿ ಅನ್ನೋ ಥರ ಹೇಳ್ತೀವಿ, ಒಪ್ಕೊಳ್ಳಲ್ಲ ನೀವು. ಪೊಸೆಸಿವ್ ಇರೋದು ಹುಡುಗ, ಬಟ್ ಆದರೂ ನಾನೇ ಒಪ್ಕೊತೀನಿ, ಹುಡುಗಿರ್ಗೆ ಜಾಸ್ತಿ ಪೊಸೆಸಿವು.
वाह क्या सीन है।
ಅದು ಆಫ್ಟರ್ ಮ್ಯಾರೇಜು, ಬಿಫೋರ್ ಎಲ್ಲ ಇಲ್ಲ.
ಏನ್ ಬಿಫೋರ್ ಎಲ್ಲ ಇಲ್ಲ, ಬಿಫೋರ್ ಮ್ಯಾರೇಜ್ ಆಗಲಿ, ಆಫ್ಟರ್ ಲವ್ ಆಗಲಿ, ಬಿಫೋರ್ ಲವ್ ಆಗಲಿ, ಎಲ್ಲ ಕ್ರಶ್ ಲಿಸ್ಟಲ್ಲಿ ಇದ್ದಾಗಿಂದನೂ ಅವ್ರಿಗೆ ಪೊಸೆಸಿವ್ನೆಸ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ.
ಓಕೆ,
ಕಂಪೇರಿಂಗ್ ಟು ಬಾಯ್ಸ್, ಗರ್ಲ್ಸ್ಗೆ ತುಂಬ ತುಂಬ possessiveness.
ಹೌದು, Accepted.
A few moments later.
ಇದರಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದರೆ ಸಾರಿ, ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟು, ಏನೋ ಒಂದು Debate ಥರ ಮಾಡ್ಕೊಂಡು ಮಾತಾಡಿರೋದು.
ಹೌದು ಹೌದು,
ಲವ್ವಲ್ಲಿ ತುಂಬ ನಿಜವಾದ ಫೀಲಿಂಗ್ಸ್ ಇರುತ್ತೆ, ಅದರಲ್ಲಿ ನಮ್ಮಿಂದ ಏನಾದರೂ ತಪ್ಪಾಗಿ ಮಾತಾಡಿದರೆ ಸಾರಿ.
ನಮ್ಮ ಕಡೆಯಿಂದ ಸಾರಿ, ಕ್ಷಮೆ ಇರಲಿ. ನಮಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನೀವು. ನಿಮ್ಮ ಪ್ರಕಾರ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು ಲವ್ವಲ್ಲಿ
ಏನಿದೆ ಲವ್ವಲ್ಲಿ ನಮ್ಮ Debate ಬಗ್ಗೆ ಏನಾದರೂ ತಪ್ಪಾಗಿ ಮಾತಾಡಿದರೆ, ಏನಾದರೂ ಸರಿ ಇದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟಲ್ಲಿ ಸರಿ ಮಾಡ್ಕೊತೀವಿ.
ದಯವಿಟ್ಟು ತಿಳಿಸಿ, ನಾವು ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಸರಿ ಮಾಡ್ಕೋತೀವಿ. ಸೊ ನೀವು
ಇಲ್ಲ Debate ನಿಮಗೆ ಖುಷಿ ಆದರೆ ಖುಷಿ ಆಯಿತು ಅಂತ ಹೇಳಿ, ನಮಗಿನ್ನೂ ಎಂಕರೇಜ್ಮೆಂಟ್ ಇರುತ್ತೆ, ಮೋಟಿವೇಶನಲ್ ಥರ ನಾವು ತಗೊಂಡು ಮಾಡ್ತೀವಿ.
ಒಂದು ಮೋಟಿವೇಶನಲ್, ಸೊ ಅದೇ ನಿಮ್ಮ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ನಾವು ನಾವು ಯಾರು ಇದರಲ್ಲಿ ಹುಡುಗನೇ ಬೆಸ್ಟು ಹುಡುಗಿನೇ ಬೆಸ್ಟು ಆ ಥರ ಪ್ರೂವ್ ಮಾಡೋದಕ್ಕೆಲ್ಲ, ಹೌದು, ಟ್ರೂ ಫೀಲಿಂಗ್ಸ್ಗೆ ಬೆಲೆ ಕೊಡಬೇಕು.
ಸಪೋರ್ಟ್ ಮಾಡಿ, ಹುಡುಗಿನೇ ಬೆಸ್ಟು ಅನ್ನೋದು ಟ್ರೂ ಫೀಲಿಂಗ್ಸ್ಗೆ ಬೆಲೆ ಕೊಡೋಣ.
ಅದೇ ನಮ್ಮ ಈ ಒಂದು, ಹೌದು.
ಕನ್ಕ್ಲೂಷನ್.
ಸೊ ಫೈನಲ್ ಆಗಿ ನಿಮ್ಮೂರ ಜೋಡಿ ನಾವು,
ನಮ್ಮ ನೆಚ್ಚಿನ ಬಂಧುಗಳು ನೀವು, ನಿಮ್ಮ ಪ್ರೀತಿ ಸಹಕಾರ
ಬೆಂಬಲ ಹೀಗೆ ನಮ್ಮಲ್ಲಿ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ,
ಮುಗಿಸ್ತಾ ಇದ್ದೀವಿ ಮುಗಿಸ್ತಾ ಇದ್ದೀವಿ.
ಮುಗಿಸ್ತಾ ಇದ್ದೀವಿ. ಸೊ ಇದ್ರಲ್ಲೂ ಒಂದು ಆರ್ಗ್ಯುಮೆಂಟ್ ಇವನಿಗೆ.
healthy argument ಇದರಲ್ಲಿ Debate, healthy argument, ನಿಮ್ಮ ಒಪಿನಿಯನ್ ಇದು.
ಸೊ ಇದರ ಪಾರ್ಟ್ ಟೂನು ನಾವು ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಬಿಡ್ತೀವಿ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ.
ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.
ಓಕೆ, ಬಾಯ್.